ಮೋದಿಜಿಯವರೇನಿದ್ದಾರೆ, ಮೋದಿಜಿಯವರ ಒಂದೇ ಸ್ಲೋಗನ್ ಇದೆ ಅವತ್ತಿಂದ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತ. ಯಾವತ್ತೂ ಅವರು ಯಾವುದೇ ಜಾತಿ ಬಗ್ಗೆ ಮಾತಾಡಿಲ್ಲ. ಭಾರತದಲ್ಲಿರ್ತಕ್ಕಂಥ ಇವತ್ತೇನು ಭಾರತೀಯರು ಅಂತ ಹೇಳಿದ್ಮೇಲೆ ಮುಸಲ್ಮಾನರು, ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಹಿಂದೂಗಳು ಎಲ್ಲ ಒಂದೇನೆ. ಆದರೆ ಅವ್ರವ್ರ ಜಾತಿ ಅವ್ರಿಗೆ ದೊಡ್ಡದು. ಯಾಕಂತ ಹೇಳಿದ್ರೆ ಆ ಒಂದು ರಕ್ತದಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವ್ರವ್ರ ಧರ್ಮನ ಉಳಿಸ್ಕೊಳ್ತಕ್ಕಂಥದ್ದು ಅವ್ರವ್ರ ಕರ್ತವ್ಯ ಅಂತ ಹೇಳಿ, ಈಗ ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಇವತ್ತು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಇಲ್ಲದೆ ಇರ್ತಕ್ಕಂಥ ಕತೆ ಕಟ್ಕೊಂಡು ಇವತ್ತು ಅವ್ನು ಹೇಳಿದ್ನೆಲ್ಲ ಕೇಳಿ ಇವತ್ತು ನಮ್ಮ ಜನ ನೋಡ್ತಾರೆ, ನಮ್ಮ ಧರ್ಮ ಹೊಡೆಯೋದು ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ, ಇವತ್ತು ಅವ್ನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಪೊಲೀಸ್ ಸ್ಟೇಷನ್ಗೆ ಅವನು ಅಷ್ಟೊಂದು ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾಡ್ತಾನೆ. ಹಿಂದೆ ಯಾರಿದ್ದಾರೆ ಅವ್ರು ಇರ್ತಕ್ಕಂಥದನ್ನ ಇವತ್ತು ತನಿಖೆ ಆಗಬೇಕು. ಹಿಂದ್ಗಡೆ ಹುನ್ನಾರ ಏನಿದೆ ಅಂತಕ್ಕಂಥ ತನಿಖೆ ಆಗಬೇಕು. ಭಾರತದಲ್ಲಿ ಎಲ್ಲರೂ ಅವರವರ ಜಾತಿಗಳವರ ಇರ್ಬೋದು, ಅವರವರು ಬದುಕ್ತಕ್ಕಂಥ ಕೆಲಸ ಮಾಡಬೇಕು. ಭಾರತದನ್ನ ಮುನ್ನಡೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಜಾತಿ ಹೊಡಿತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಪಿತೂರಿ ಮಾಡೋರನ್ನ ಒದ್ದು ಒಳಗಡೆ ಹಾಕಿ ಅವ್ರಿಗೆ ಜೈಲು ಶಿಕ್ಷೆ ಕೊಡ್ಬೇಕಂತಕ್ಕಂಥದ್ದು ನಮ್ಮನ್ನೆಲ್ಲ ಆಗ್ರಹ. ಇವತ್ತು ನಾವು ಒಂದು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರವ್ರ ಜಾತಿ ಅವ್ರು ದೊಡ್ಡದಿದೆ. ಆದರೆ ಜಾತಿ ಹೊಡಿತಕ್ಕಂಥದ್ದು ನಾವು ಮುಸ್ಲಿಮರನ್ನ ನಾವು ಹೊಡಿಬೇಕಂತ ನೋಡಬಾರ್ದು, ಅವರು ನಮ್ಮನ್ನು ಮಾಡಬಾರ್ದು. ಕ್ರಿಶ್ಚಿಯನ್ಸ್ ಅವ್ರವ್ರಿಗೆ ಅವ್ರವ್ರು ದೊಡ್ಡವರಿದ್ದಾರೆ. ಆದರೆ ಹಿಂದೂಸ್ತಾನದಲ್ಲಿ ಬಹುಸಂಖ್ಯಾತರು ಇರ್ತಕ್ಕಂಥವ್ರನ್ನ ಟಚ್ ಮಾಡಿದ್ರೆ ಏನಾಗ್ತಕ್ಕಂಥದ್ದನ್ನ ನಾಳೆ ಬೆಳಿಗ್ಗೆ ಅವ್ರಿಗೆ ಸ್ವಲ್ಪ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಸರಿಯಾಗಿ ಅವರು ಸರ್ಕಾರದಲ್ಲಿ ಅವ್ರಿಗೆ ಮುಟ್ನೋಡಂಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇನ್ನೊಬ್ಬ ಬಿಚ್ಚೋದಿಲ್ಲ ಬಾಲ. ಫಸ್ಟು ಭಾರತದಲ್ಲಿ ಇವತ್ತು ನಾವು ಬದುಕೋದು ನೋಡ್ಬೇಕು. ಬರೀ ರಾಜಕಾರಣಕ್ಕೆ ಕೋಮು ಗಲಭೆಗಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾವನೇ ಮಾಡ್ಲಿ, ಹಿಂದೂ ಮಾಡ್ಲಿ, ಮುಸ್ಲಿಂ ಮಾಡ್ಲಿ, ಕ್ರಿಶ್ಚಿಯನ್ ಮಾಡ್ಲಿ, ಅವನಿಗೆ ಫಸ್ಟ್ ಗಲ್ಗೆ ಹಾಕ್ಬೇಕು. ಭಾರತದಲ್ಲಿ ಭಾರತವನ್ನ ಬೆಳವಣಿಗೆ ನೋಡ್ಬೇಕು, ಬದುಕೋದನ್ನ ನೋಡ್ಬೇಕು. ರಾಜಕಾರಣ ಮಾಡ್ಬಿಟ್ಟು ಧರ್ಮ ಹೊಡೆ ಕೆಲಸ ಯಾವನ್ ಮಾಡ್ತಾನೆ, ಯಾರೇ ಇರ್ಲಿ, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಇರ್ಲಿ, ಅವನಿಗೆ ಎತ್ಕೊಂಡ್ಬಂದು ಹೊರಗಡೆ ಜನರ ಮುಂದ್ಗಡೆ ನೇಣಿಗೆ ಹಾಕ್ಬೇಕು. ಭಾರತನ ಉಳ್ಸಕ್ಕಂಥ ಕೆಲಸ ಮಾಡ್ಬೇಕು. ನಮ್ಮ ಆಗ್ರಹ ಇದೆ. ಮೋದಿಜಿಯವರ ಏನು ಅವರು ಅವರು ಪಣ ತೊಟ್ಟಿದ್ದಾರೆ, ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷ ಸ್ವತಂತ್ರ ಆದ್ಮೇಲೆ ಅವ್ರು ವಿಕಸಿತ ಭಾರತ ಅಂತ ಇರ್ತಕ್ಕಂಥದ್ದು, ಎಲ್ಲರೂ ಸೇರಿ ಭಾರತನ ನಂಬರ್ ಒನ್ ತಗೊಂಡು ಹೋಗ್ಬೇಕಂತ ಕೆಲಸ ಅವರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕೈ ಜೋಡಿಸ್ಬೇಕು. ಭಾರತದಲ್ಲಿ ಇರ್ತಕ್ಕಂಥ ಜಾತಿ ಹೊಡಿತಕ್ಕಂಥ ಕೆಲಸ ನಿಲ್ಲಿಸ್ಬೇಕು. ಇದನ್ನ ಎನ್ ಎ ಕೊಟ್ರೆ ಮಾತ್ರನೇ ಕೆಲಸ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನವ್ರು ಇರ್ತಕ್ಕಂಥವ್ರು ಕೆಲವರಿಗೆ ಕಾಮಾಲೆ.
ಅವ್ರ ರಾಜಕಾರಣಕ್ಕೇನೆ ಬದುಕ್ತಾ ಇರೋದು ಇವತ್ತು. ಅವರಿಗೆ ಮತ ಬೇಕು ಅಷ್ಟೇ, ಅವ್ರಿಗೆ ಮತ ತಗೊಂತಾರೆ. ಈ ಗ್ಯಾರಂಟಿಗಳು ಕೊಟ್ರಲ್ಲ, ಐದು ಗ್ಯಾರಂಟಿ ಕೊಟ್ಟರು ಜನಕ್ಕೆ ಹೆಂಗೆ ಮುಖಕ್ಕೆ ಮಸಿ ಬೆಳೆದು ನೋಡ್ತಾ ಇದೀವಿ ಇವತ್ತು. ಅದೇ ತರ ಎಸ್ ಐ ಟಿ ಕೂಡ ಮಾಡುತ್ತೆ ಇವತ್ತು. ಮುಖಕ್ಕೆ ಮುಖವಾಡ ಯಾವನ್ ಹಾಕೊಂಡಿದ್ದಾನೆ, ಅವ್ನ ಮುಖವಾಡ ಹಾಕೊಂಡವನೇ, ಇವರು ಮುಖವಾಡನ ಹಾಕೊಂಡಿದ್ರೆ ಇವರು ಬಣ್ಣಗಳನ್ನ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಇವತ್ತು. ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡ್ಲೇಬೇಕು ಈ ಕಾಂಗ್ರೆಸ್ ಅವರು. ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಕರ್ನಾಟಕದಲ್ಲಿ ಆಗ್ಲಿ ಭಾರತದಲ್ಲೇ ಇರ್ತಕ್ಕಂಥದ್ದು, ಭಾರತ ಉಳಿಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರು ಪರ ಕೈ ಹಿಡಿತಾರೆ ಅವ್ರಿಗೆ ನಾಳೆ ಬೆಳಿಗ್ಗೆ ಉಳ್ಕಾಲ.
ಏನು ಈ ದಿನ ದಕ್ಷಿಣ ಭಾರತದ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಪವಿತ್ರ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಕಮ್ಯುನಿಸ್ಟ್ ಪ್ರೇರಿತ ಜೆಹಾದಿ ಮನಸ್ಥಿತಿಯ ಕೆಲವೊಂದು ಶಕ್ತಿಗಳು ಹಿಂದೂ ಸಂಸ್ಕೃತಿಯನ್ನ ನಾಶ ಮಾಡಬೇಕು, ಏನೋ
ಈಗ
ಕರಾವಳಿ ಭಾಗದಲ್ಲಿ ಗಟ್ಟಿಯಾಗಿ ನೆಲೆ ನಿಂತಿರ್ತಕ್ಕಂಥ ಒಂದು ಧರ್ಮಳ ಧರ್ಮಸ್ಥಳ ಕ್ಷೇತ್ರದ ಒಂದು ಪಾವಿತ್ರ್ಯತೆ ಮತ್ತು ಅಲ್ಲಿನ ಒಂದು ಸೇವಾ ಕಾರ್ಯಗಳಿಗೆ ಒಂದು ಕಳಂಕವನ್ನ ಅಂಟಿಸಬೇಕು ಅನ್ನೋ ಕೇವಲ ಒಂದೇ ಒಂದು ಕಾರಣದಿಂದ ಸುಮ್ಮನೆ ಇಲ್ಲ ಸಲ್ಲದ, ಅಂದ್ರೆ ಸತ್ಯ ಸತ್ಯವಲ್ಲದ ಒಂದು ಸುಳ್ಳಿನ ಒಂದು ಕಟ್ಟುಕತೆಗಳನ್ನ ನಿರ್ಮಾಣ ಮಾಡಿ ಅಲ್ಲಿನ ಪಾವಿತ್ರ್ಯತೆಯನ್ನ ಹಾಳು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಕೆಲವೊಂದು ವಿಚ್ಛಿದ್ರಕಾರಿ ಶಕ್ತಿಗಳು ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ನಾವೆಲ್ಲ ಹಿಂದೂಗಳು ಇವತ್ತು ಆ ಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನ ಉಳಿಸ್ಬೇಕು, ಅದರ ಪರವಾಗಿ ಒಂದು ಗಟ್ಟಿ ಧ್ವನಿಯಲ್ಲಿ ನಾವು ಶ್ರೀ ಕ್ಷೇತ್ರದ ಜೊತೆಯಾಗಿ ನಾವು ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ವತಿಯಿಂದ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ.
ಭಾರತ ಮಾತೆ ಹಿಂದೂಸ್ತಾನ ಅಂತ ಇರ್ತಾ ಇರ್ತಕ್ಕಂಥ ನಮ್ಮ ನೆಲೆ ಏನಿವತ್ತು ವೋಟ್ ಬ್ಯಾಂಕ್ಗೋಸ್ಕರ ಧರ್ಮನ ಹೊಡಿತಕ್ಕಂಥ ಏನು ಹುನ್ನಾರ ನಡೀತಾ ಇದೆ. ಸಾಕಷ್ಟು ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಒಂದು ಮೋದಿಜಿಯವರ ನೇತೃತ್ವ ಸರ್ಕಾರ ಬಂದಾದ ಮೇಲೆ ಸತತ ಹನ್ನೊಂದು ವರ್ಷದಲ್ಲಿ ಎಲ್ರಿಗೂ ಉಸಿರು ಕಟ್ತಾ ಇರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ.
ಎಲ್ಲ ರಾಜಕಾರಣದಲ್ಲಿ ದರೋಡೆ ಮಾಡ್ತಾ ಇರ್ತಕ್ಕಂಥವ್ರು ಕೈ ಮುರಿದಂಗಾಗಿದೆ. ಮೋದಿಜಿಯ ನೇತೃತ್ವ ಹಾಗೂ ಭಾರತದಲ್ಲಿರ್ತಕ್ಕಂಥ ಏನು ಸರ್ಕಾರ ಇವತ್ತು ನಡ್ಕೊಂಡು ಹೋಗ್ತಾ ಇದೆ, ಅದನ್ನು ಹೆಂಗಾದ್ರೂ ಮಾಡಿ ಇವತ್ತು ದಾರಿ ತಪ್ಪಿಸ್ಬೇಕು, ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅಂತ ಹುನ್ನಾರಗಳೇನು ನಡೀತಾ ಇರ್ತಕ್ಕಂಥದ್ದು ಭಾಗ ಒಂದು. ಇವತ್ತು ಧರ್ಮ ಹೊಡಿತಾ ಇರ್ತಕ್ಕಂಥ ಕೆಲಸ. ಇಷ್ಟಕ್ಕೆ ಮುಂಚೆ ಒಂದು ವಾರ ಹತ್ತು ದಿವಸ ಹಿಂದ್ಗಡೆ ಮಹಾನ್ ಗ್ರೇಟ್ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರು ಅವರ ಜೊತೆಗೆ ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಇವತ್ತು ಭಾರತದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಬಂದು ಬೆಂಗಳೂರಲ್ಲಿ ಬಂದು ದೊಡ್ಡ ಬಾಂಬ್ ಹಾಕ್ತೀನಿ ಬಂದು ಹುಸಿ ಬಾಂಬೆ ಆಗಿರ್ತಕ್ಕಂಥ ಕ್ಷಣ ತಾವೆಲ್ಲ ನೋಡಿದ್ದೀರ. ಅದೇ ಪಾರ್ಟಿಯಲ್ಲಿ ಏನು ಯಾರು ಇದ್ದಿದ್ದನ್ನು ಮಾತಾಡಿದ್ದಕ್ಕೆ ಒಬ್ಬ ಹಿಂದುಳಿದ ವರ್ಗದ ಸಚಿವರನ್ನ ಒಂದೇ ನಿಮಿಷದಲ್ಲಿ ಕಿತ್ತು ಬಿಸಾಕ್ಬಿಡ್ತಾರೆ. ಅಂದರೆ ಇದು ಅರ್ಥ ಏನಂತ ಹೇಳಿದ್ರೆ, ಅವ್ರಿಗೆ ಅಧಿಕಾರ ಇಲ್ದಿರಾನೇ ಅವರೊಂದು ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರ ಕೈಗೆ ಏನಾದರೂ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಮತ್ತೆ ಭಾರತ ಏನಾಗ್ಬೋದು ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಏನು ಎಮರ್ಜೆನ್ಸಿ ತಂದ್ರಲ್ಲ, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಘೋರ ನಡಿಬೋದು ಅಂತದ್ದು ಇವತ್ತು ಉದಾಹರಣೆ. ಇವತ್ತು ರಾಜಣ್ಣವರು ಸಚಿವರನ್ನ ಕಿತ್ತಾಕಿರ್ತಕ್ಕಂಥ ಕೆಲಸ ಮಾಡಿದ್ದು ದೊಡ್ಡ ಉದಾಹರಣೆಯಾಗಿದೆ ಇದು. ರಾಜಕಾರಣಕ್ಕೆ ಏನಾದರೂ ಮಾಡಲಿ ಅವರು, ಅವ್ರು ಬರೋದಕ್ಕೆ. ಆದರೆ ಇವತ್ತು ಧರ್ಮ ಒಡೆಯೋದಕ್ಕಂಥ ಕೆಲಸ ಮಾಡಿರೋದು ಇವತ್ತು ದೊಡ್ಡ ಆಘಾತ ತಂದಿರ್ತಕ್ಕಂಥದ್ದು ನಮ್ಮ ಹಿಂದೂ ಜನಾಂಗಕ್ಕೆ. ಭಾರತ ದೇಶ ಹಿಂದೂ ಅಂತಾನೆ ಅಲ್ದಿರಾನೆ ಈ ಭಾರತ ದೇಶದಲ್ಲಿ ಎಲ್ಲ ಸಮುದಾಯಗಳವರೆಗೂ ಎಲ್ಲ ಜಾತಿಗೂ ಯಾವುದು ಭೇದ ಭಾವ ಇಲ್ದಿರನೇ ಇವತ್ತು ಎಲ್ಲ ನಡ್ಸ್ಕೊಂಡು ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಏನಿವತ್ತು ಧರ್ಮಸ್ಥಳದ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ನಮ್ಮ ಭಾರತೀಯರಿಗೆ ಧಾರ್ಮಿಕವಾಗಿ ದೇವರು ಅಂತ ಇರ್ತಕ್ಕಂಥದ್ದೇ ಮಂಜುನಾಥ ಸ್ವಾಮೀಜಿ. ಆ ಸ್ವಾಮೀಜಿಯವ್ರನ್ನ ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಜನರು ನಂಬಿ ಏನು ಕಷ್ಟ ಬಂತ ಅಂತ ಹೇಳಿದ್ರೆ ಜನ ಹೋಗೋದು ಸರ್ಕಾರದ ಹತ್ರ ಹೋಗ್ತಾ ಇಲ್ಲ, ಇವತ್ತು ಕಷ್ಟಗಳಿಗೆ ದೇವ್ರ ಹತ್ರ ಹೋಗ್ತಾರೆ. ನಂಬಿಕೆ ದೇವರು ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಹಿಂದೂಗಳಿಗೆ. ಇವತ್ತು ಅದನ್ನೇ ಒಡೆಯೋಕ್ಕೆ ಹೊಡಿರ್ತಕ್ಕಂಥದ್ದು ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಇದು ಮುಂದಿನ ದಿನಗಳಲ್ಲಿ ಯಾವ ಡೈರೆಕ್ಷನ್ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಇವತ್ತು ಭಯಾನಕರ ಭಯ ಆಗ್ತಕ್ಕಂಥ ಸಂಗತಿ ಆಗಿದೆ. ಇವತ್ತು ಸುಮಾರು ಒಂದು ತಿಂಗಳಿಂದ ಯಾರು ಇದ್ರ ಹಿಂದೆ ಇದ್ದಾರೆ, ಯಾಕೆ ಒಬ್ಬೊಂದು ಬುರುಡೆ ಹಿಡ್ಕೊಂಡು ಒಬ್ಬ ಬುರುಡೆ ಹೊಡೆಯೋನ್ನ ಕರ್ಕೊಂಬಂದ್ರೆ ಅವನ್ನ ಅವನು ಮಾಸ್ಕ್ ಹಾಕೊಂಡ್ಬಂದಿರೋನ್ ಹಿನ್ನೆಲೆ ಏನು ಅಂತ ತಿಳ್ಕೊಂಡಿರನೇ ಇವರು ಇವತ್ತು ಧರ್ಮದ ಅಪಚಾರಕ್ಕೆ ದ ಧರ್ಮದ ಒಂದು ಏನು ಡ್ಯಾಮೇಜ್ ಮಾಡೋದಕ್ಕೆ ಇವತ್ತು ಸರ್ಕಾರ ಒಂದು ಅವರಿಗೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಮಾಡೋದು ಕಾಣಿಸ್ತಾ ಇದೆ. ಬುರುಡೆ ಇಟ್ಕೊಂಡ್ಬಂದವ್ರನ್ನ ಅವನು ಯಾರು, ಅವನ ಹಿನ್ನೆಲೆ ಏನು, ಅವನು ಯಾಕೆ ಬಂದು ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟ್ ಅವರು ಕಂಪ್ಲೇಂಟ್ ಬಂದಿದ ತಕ್ಷಣ ಅವನು ತನಿಖೆಯನ್ನೇ ಮಾಡ್ಬೇಕಾಯ್ತು, ಅವನು ಮಂಪರು ಪರೀಕ್ಷೆ ಮಾಡ್ಬೇಕಾಯ್ತು. ಒಂದು ಧರ್ಮದ ವಿಷಯದಲ್ಲಿ ಧರ್ಮ ಅಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಡೆಯವರು ಇವತ್ತು ಬರೀ ದೇವಸ್ಥಾನ ಕೆಲಸ ಮಾಡೋದು ಒಂದೇ ಅಲ್ಲ, ದೇವಸ್ಥಾನ ದೇವರ ಜೊತೆಗೆ ಆ ಧರ್ಮಸ್ಥಳನ ಹೋಗಿ ಸರ್ಕಾರನೇ ಮಾಡೋಕ್ಕಾಗದಿರ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ವಿದ್ಯಾಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅನ್ನದಾನ ಮಾಡ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಧಾರ್ಮಿಕವಾಗಿ ಕರ್ನಾಟಕದಲ್ಲಿ ಯಾವುದೇ ದೇವಸ್ಥಾನ ಇರಲಿ, ಆ ದೇವಸ್ಥಾನಕ್ಕೆ ಹೋಗಿ ಕಟ್ತಾ ಇದೀವಿ ಅಂತ ಹೇಳಿದ್ರೆ ಎರಡು ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಸರ್ಕಾರ ತಗೋಬರ್ಬೇಕಂತ ಹೇಳಿದ್ರೆ ಇರ್ತಕ್ಕಂಥ ನಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ಮುಖಂಡರು ಹೋಗಿ ಅವ್ರ ಚಪ್ಪಲಿ ಸವಿಬೇಕು, ಏನಾದ್ರು ದುಡ್ಡು ತರಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ. ಆದ್ರೆ ವೀರೇಂದ್ರ ಹೆಗ್ಡೆಯವರು ಅವರ ಒಂದು ಏನು ಆಡಳಿತದಲ್ಲಿ ಏನು ದೇವಸ್ಥಾನಕ್ಕೆ ಏನು ದೇವ್ರಿಗೆ ಹೋಗಿ ಕಾಣಿಕೆ ಕೊಡ್ತಾರೆ ದುಡ್ಡುಗಳಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಧರ್ಮ ಉಳಿಬೇಕು ಅಂತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಕಪ್ಪು ಚುಕ್ಕೆ ತರಬೇಕು, ಅವ್ರ ಮಸಿ ಮಳಿಬೇಕು ಅಂತೇಳಿ ಒಬ್ಬ ಯಾರೋ ಮಾಸ್ಕ್ ಹಾಕೊಂಡ್ಬಂದ್ರೆ ಬುಡಿ ಹಿಡ್ಕೊಂಬಂದು ಬುಡೆ ಬಿಡ್ತಾ ಇದ್ರೆ ಇವತ್ತು ಒಂದು ತಿಂಗಳ ಕಾಲ ಇವತ್ತು ಧರ್ಮ ಒಡೆಯ ಕೆಲಸ ಮಾಡಿದ್ದಾರೆ. ನಾವು ಧರ್ಮಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ನಾವೆಲ್ಲ ಹೋಗಿದ್ವಿ, ಏನಾಗ್ತದೆ ನೋಡೋಣ ಅಂತೇಳಿ. ಅವ್ರಿಗೆ ಹೋಗಿ ನೋಡಿದ್ರೆ ಧರ್ಮಸ್ಥಳದಲ್ಲಿ ಜನನೇ ಇಲ್ಲ. ಯಾಕಿಲ್ಲ? ನಮ್ಮ ಜನ ನಂಬೋದು ದೇವ್ರನ್ನ. ದೇವತಾ ದೇವಸ್ಥಾನದಲ್ಲೇ ಒಂದು ಈ ಒಂದು ಅಪಪ್ರಚಾರ ಮಾಡಿ ದೇವ್ರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾರು ಇದ್ರ ಹಿಂದೆ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಉದ್ದೇಶ ಏನು, ಈಗ ಎಲ್ರಿಗೂ ಇವತ್ತು ಜಗತ್ ಜಾಹೀರಾತಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಯಾರು ಬುಡೆ ಇಟ್ಕೊಂಡ್ ಬಂದಿದ್ದ, ಅದ್ರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್, ಒಂದು ಮುಸ್ಲಿಂ ಹುಡುಗ, ಮುಸ್ಲಿಂ ಯುವಕರು ಅವ್ರ ಜಾತಿ ವಿಷಯಕ್ಕೆ ಬಂದಾಗ ಅವರು ಎಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾರಂದ್ರೆ ಉದಾಹರಣೆ ಇದೆ. ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ಹಿಂದೂ ಒಂದು ಮುಸ್ಲಿಂ ಬಗ್ಗೆ ಒಂದು ಕಾಮೆಂಟ್ ಮಾಡಿದೆ ಅಂತ ಹೇಳಿ ಒಂದು ಕಾಮೆಂಟ್ಗೋಸ್ಕರ ಪುಲಿಕೇಶಿ ನಗರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನೇ ಸುಡ್ತಾರೆ. ಅಂದ್ರೆ ಅವ್ರ ಧರ್ಮ ಅಂದಿದ ತಕ್ಷಣ ಅವ್ರಿಗೆ ಅಷ್ಟೊಂದು ಕಾಳಜಿ ಇರ್ತಕ್ಕಂಥ ಒಂದು ಈ ಮುಸ್ಲಿಮರ ಒಂದು ಒಗ್ಗಟ್ಟಿದೆಯಲ್ಲ, ಆ ಒಗ್ಗಟ್ಟು ಮೇರೆಗೆ ಅದೇ ಒಬ್ಬ ಮುಸ್ಲಿಂ ಒಬ್ಬ ಯೂಟ್ಯೂಬಲ್ಲಿ ಕೂತ್ಕೊಂಡು ಇಲ್ಲೇ ಸಲ್ಲದೆ ಇರ್ತಕ್ಕಂಥ ಕತೆ ಕಟ್ತಾನಂದ್ರೆ ಅವ್ನಿನ್ನ ಇವತ್ತು ನೋಡ್ತಾ ಇದೀವಿ. ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ರೆ ಅವನು ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಬರ್ತಾ ಇದ್ದಾನೆ. ಆ ಕಡೆ ಒಬ್ಬ ವಕೀಲ, ಅವ್ರು ಯಾರು ಅವ್ರ ಹಿಂದೆ ಇರ್ತಕ್ಕಂಥದ್ದು, ಅವ್ನಿಗೆ ಅಷ್ಟೊಂದು ಧೈರ್ಯ ಕೊಟ್ಟವ್ರು ಯಾರು ಇರ್ತಕ್ಕಂಥದ್ದು, ಇದು ತನಿಖೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆ ಇರ್ತಕ್ಕಂಥ ಕರ್ಮ ಬರೋದು ಏನು ತುಂಬಾ ದೂರನೇ ಇಲ್ಲ. ಇದ್ರ ಹಿಂದ್ಗಡೆ ಇರ್ತಕ್ಕಂಥದ್ದು ದೊಡ್ಡ ಷಡ್ಯಂತ್ರ ಇದೆ. ಇದು ಯಾರು ಎಡಪಂಥದವ್ರು ಮಾಡ್ತಾ ಇದ್ದಾರಾ, ಕಮ್ಯುನಿಸ್ಟ್ ಮಾ ತನಿಖೆ ಆಗ್ಬೇಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಅವ್ರ ಕೈಯಲ್ಲಿ ಆಗಲ್ಲ.
ಅವರು ಪೊಲೀಸ್ ಇಲಾಖೆ ಸರ್ಕಾರದಲ್ಲಿ ಇವತ್ತು ಹಿಂದುತ್ವಕ್ಕೆ ಮಹತ್ವ ಕೊಡ್ಬೇಕನ್ನೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ವೋಟ್ ಬ್ಯಾಂಕ್ ಬಂದ್ಬಿಟ್ಟು ಎಡಪಂಥಗಳಿಂದ ಇರ್ಬೋದು, ಮುಸ್ಲಿಮಿಂದ ಇರ್ಬೋದು, ಬೇರೆ ಜಾತಿ ಹೊಡೆದ್ಬಿಟ್ಟು ಗ್ಯಾರಂಟಿಗಳು ಕೊಡ್ಬಿಟ್ಟು ಮತನ ಕಬಳಿಸ್ಕೊಂಡು ಅವ್ರ ಅಧಿಕಾರಕ್ಕೆ ಬಂದು ಕೂತಿರ್ತಕ್ಕಂಥವ್ರು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಂತ ಹೇಳಿದ್ರೆ ಜನನೇ ಕಲಿಸ್ತಾರೆ. ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಕಾಂಗ್ರೆಸ್ ಅವ್ರಿಗೆ ಜನ ಪಾಠ ಕಲಿಸ್ತಾರೆ. ಆದ್ರೆ ಇವತ್ತು ಧರ್ಮ ಹೊಡಿತಕ್ಕಂಥ ಏನ್ ಕೆಲಸ ಮಾಡಿದ್ದಾರೆ ಅದನ್ನ ಬಟಾ ಬಾಯ್ಲ್ ಮಾಡಬೇಕು. ನಮ್ಮ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ಹೇಳಿದ್ರೆ ಈ ತನಿಖೆನ ಒಂದು ಇವತ್ತು ತುಂಬಾ ಹಿಂದ್ಗಡೆ ಯಾರ್ಯಾರು ಕೈವಾಡಗಳಿದ್ದಾರೆ, ಯಾರು ಫಂಡ್ ಮಾಡ್ತಾ ಇದಾರೆ, ಯಾಕೆ ಮಾಡ್ತಾ ಇದಕ್ಕೆ ತನಿಖೆ ಆಗ್ಬೇಕಂದ್ರೆ ಇದನ್ನ ಎಸ್ ಐ ಟಿಯಿಂದ ಆಗಲ್ಲ, ಪೊಲೀಸಿಂದ ಆಗಲ್ಲ ಕರ್ನಾಟಕದಲ್ಲಿ. ಇದನ್ನ ನೇರ ಎನ್ ಐ ಎ ಕೊಡ್ಬೇಕು. ಇದು ಇಶ್ಯೂ ಬರೀ ಕರ್ನಾಟಕದಿಲ್ಲ, ತುಂಬಾ ದೂರದಿಂದ ಬರ್ತಾ ಇದೆ. ಇದು ಧರ್ಮ ಹೊಡಿತಕ್ಕಂಥ ಒಳ್ಳೆ ಪ್ಲಾನ್ ಮಾಡ್ಕೊಂಡು ಬುಡೆ ಹಿಡ್ಕೊಂಡು ಬಂದು ಒಬ್ಬ ಒಂದು ತಿಂಗಳ ಚಳ್ಳೆಣ್ಣೆ ತಿನ್ನಿಸ್ತಾ ಇರ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥದ್ದು, ಯೂಟ್ಯೂಬಲ್ಲಿ ಇರ್ತಕ್ಕಂಥವನು ಒಬ್ಬ ಹೆಣ್ಣಿಗೆ ಫೋಟೋ, ಯಾರ್ದೋ ಫೋಟೋ ಕೊಟ್ಬಿಟ್ಟು ನನ್ನ ಮಗಳು ಸತ್ತೋಗಿದ್ಲು, ನನ್ನ ಮಗಳು ಹುಟ್ಕೊಡಿ ಅಂತ ಹೇಳ್ತಕ್ಕಂಥದ್ದು ನೀವು ನೋಡ್ತಾ ಇದೀವಿ ನಾವೆಲ್ಲ ಪೂರ್ತಿ. ಎಲ್ಲ ಒಂದ್ಸರಿ ಸುಳ್ಳು ಹೇಳ್ತಾಳೆ, ಒಂದ್ಸರಿ ನಿಜ ಅಂತಾಳೆ. ಇದನ್ನ ಇದಿಂದೆ ಯಾರ್ಯಾರು ಇದರ ಹೆಸರು ಹೇಳ್ತಾ ಇದ್ರೆ ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ. ಆಯಮ್ಮ ಯಾಕೆ ಬಂದ್ಲು, ಉದ್ದೇಶ ಯಾರು, ಅದು ತನಿಖೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ಇವತ್ತು ಅವ್ರು ಏನ್ ಇಪ್ಪತ್ತು ಗುಂಡಿ ತೊಡಿದಾರಲ್ಲ ಅದರಲ್ಲಿ ಹೋಗಿ ಎಲ್ಲರೂ ಮುಳುಗ್ಬೇಕಾಗತ್ತೆ. ಹಿಂದೂಸ್ತಾನದಲ್ಲಿ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡೋರನ್ನ ಬಂಧಿಸಿಲ್ಲ, ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವ್ರ ಕೈಯಲ್ಲಿ ಆಗಲ್ಲ. ಇದು ಎನ್ ಎ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ. ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಎಲ್ಲಾ ತಾಲೂಕಲ್ಲಿ ಎಲ್ಲಾ ಸಂಘಟನೆಗಳಿಂದ ಹಿಂದೂಗಳಿಂದ ಬೃಹತ್ ಹೋರಾಟನ ಮಾಡ್ತೀವಿ. ನಾಳೆ ಬೆಳಿಗ್ಗೆ ಶಿಡ್ಲಘಟ್ಟದಲ್ಲಿ ಹನ್ನೊಂದು ಗಂಟೆಗೆ ಮಾಡ್ತೀವಿ. ಗೌರಿಬಿದನೂರಲ್ಲಿದೆ, ಚಿಂತಾಮಣಿಯಲ್ಲಿ ಕೂಡ ಇದೆ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ನಾಳೆ ಒಂದು ಪ್ರತಿಭಟನೆ ಇದೆ. ನಮ್ಮ ಮೆಮೊರಂಡಮ್ನ ಇರ್ತಕ್ಕಂಥ ಎಲ್ಲ ತಹಸೀಲ್ದಾರ್ ಕೊಡ್ತೀವಿ. ಸರ್ಕಾರ ಎತ್ತಚ್ಕೊಂಡು ಇಮಿಡಿಯೇಟ್ ಆಗಿ ಇದು ಹಿಂದೆ ಯಾರಿದ್ದಾರೆ ಬಂಧಿಸಿಲ್ಲ ಅಂತ ಹೇಳಿದ್ರೆ ಇದು ಉಗ್ರ ಹೋರಾಟ ಆಗತ್ತೆ. ಇದಕ್ಕೆ ಇದನ್ನೇ ಇದೇ ಒಂದು ಇದೇ ಒಂದು ಕೊನೆ ಅಂತ ಆಗ್ಬೇಕು. ಧರ್ಮ ಹೊಡಿತಕ್ಕ ಬದವರಿಗೆ ಒಂದು ಬುದ್ಧಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇದು ಆಗ್ಬಾರ್ದು. ಭಾರತ ಮೋದಿಜಿ ಅವರು ನಾಲ್ಕನೇ ಸ್ಥಾನಕ್ಕೆ ಪ್ರಪಂಚದಲ್ಲಿ ತಂದಿದ್ದಾರೆ. ಮುಂದಕ್ಕೆ ಒಂದನೇ ಸ್ಥಾನ ತಗೊಂಡ್ಬರ್ಬೇಕಂತ ಹೇಳಿದ್ರೆ ಫಸ್ಟ್ ಈ ಜಾತಿ ಒಡೆಯೋದು, ಜಾತಿ ಮೇಲೆ ಬಂದು ರಾಜಕಾರಣ ಮಾಡೋದು, ಇದೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಯುವಕರಿಗೆ ಈ ಇರ್ತಕ್ಕಂಥ ಅನಾಥ ಅನಾಥ ಆಗ್ಬಿಟ್ಟಿದೀವಿ ಎಲ್ಲ ಪೂರ್ತಿ. ಸಿಕ್ಕಾಪಟ್ಟೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟು ದುಡ್ಡಿಲ್ದಿರ ಡೆವಲಪ್ಮೆಂಟ್ ಇಲ್ದಿರ ಹಾಳಾಗಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು. ಈ ಡೆವಲಪ್ಮೆಂಟ್ ಅಲ್ಲಿ ಭಾರತ ಉಳಿಬೇಕು, ಕರ್ನಾಟಕ ಉಳಿಬೇಕಂತ ಹೇಳಿದ್ರೆ ಈ ಜಾತಿ ಹೊಡಿತಕ್ಕಂಥದ್ದನ್ನ ಕೆಲಸನ ನಿಲ್ಲಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಇರ್ತಕ್ಕಂಥ ಒಂದು ಭಾರತೀಯರು ಸುಖವಾಗಿ ಇರ್ಬೇಕಂತ ಹೇಳಿದ್ರೆ ಇದಕ್ಕೆ ಒಂದು ತಿಲಾಂಜಲಿ ಆಡ್ಬೇಕು. ಈಗ ಉದಾಹರಣೆ ಸಿಕ್ಕಿದೆ, ಇದು ಸಾಕ್ಷಿಗಳು ಸಿಕ್ಕಿದೆ. ಈ ಸಾಕ್ಷಿಗಳ ಜೊತೆಗೆ ಎನ್ ಐ ಎ ಒಂದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರನ್ನ ಗಲ್ಲಿಗೆ ಹಾಕ್ಬೇಕು. ಅವ್ರ ಮಂಪುರ ಪರೀಕ್ಷೆ ಮಾಡಿದ ನಿಜಾಂಶ ಬರುತ್ತೆ. ಅವ್ರ ಗಲ್ಲಿಗೆ ಏರ್ಸಿದ್ರೆ ಮುಂದಿನ ದಿನಗಳಲ್ಲಿ ಇದೆಲ್ಲ ಒಂದು ಟೆರರಿಸಂ ಅಂತಾನೆ ಆಗಿದೆ. ಇದು ಇದು ಮೊನ್ನೆ ಪುಲ್ವಾಮಾದಲ್ಲಿ ಬಂದು ಹಿಂದೂನ ಮುಸ್ಲಿಮ ಅಂತ ಬ ಕೂರಿಸಿ ಯಾವ ತರ ಕೊಲೆ ಮಾಡಿದ್ರು ಅದೇ ನಿಟ್ಟಿನಲ್ಲಿ ಇವರು ಟೆರರಿಸಮ್, ಇದು ಒಂದು ನಮ್ಮ ಹಿಂದುತ್ವನ ಒಡೆಯೋದಕ್ಕೆ ಮಾಡಿರ್ತಕ್ಕಂಥ ಟೆರರಿಸಮ್ ಇದು. ಇದು ಎನ್ I A ಕೊಡಬೇಕು, ಅವ್ರನ್ನ ಬಂಧಿಸಬೇಕು, ಶಿಕ್ಷೆ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. ನಾಳೆ ದೊಡ್ಡ ಮಟ್ಟಕ್ಕೆ ಹೋರಾಟವನ್ನು ಮಾಡ್ತಾ ಇದೀವಿ. ಇದಕ್ಕೆ ಒಂದು ಎನ್ I A ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಇದು ತಿರುಗುತ್ತೆ, ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಕಾಂಗ್ರೆಸ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ.